ಹಾಯ್, ನಮಸ್ತೆ. Welcome back to my channel Gospel Keyboard Tutorials. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನೀವೆಲ್ಲರೂ ಕೂಡ ರೆಗ್ಯುಲರಾಗಿ ಕೀಬೋರ್ಡನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸಿನ್ಸಿಯರಾಗಿ ನೀವೆಲ್ಲರೂ ಪ್ರಾಕ್ಟೀಸ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ನನ್ನ ಚಾನಲ್ನಲ್ಲಿ ಲೆಸನ್ ನಂಬರ್ 1ರಿಂದ ಲೆಸನ್ ನಂಬರ್ 22, ಟೋಟಲ್ 22 lessons, ಅದು ಬೇಸಿಕ್ ಲೆವೆಲಿಂದ ಇಂಟರ್ಮೀಡಿಯೇಟ್ ಲೆವೆಲ್ವರೆಗೂ ಎಲ್ಲ lessons ಇದ್ದಾವೆ. ಸೊ ನೀವು ಯಾರಾದರೂ ಕೀಬೋರ್ಡ್ನ ಸ್ಟಾರ್ಟ್ ಮಾಡಬೇಕು, ಯಾವ ಥರ ಪ್ಲೇ ಮಾಡಬೇಕು ನಮ್ಗೆ ಗೊತ್ತಿಲ್ಲ, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂತ, ನನ್ನ ಚಾನಲಲ್ಲಿ ಎಲ್ಲ lessons ಇದ್ದಾವೆ. ಒಂದೊಂದನ್ನೇ ನೀವು ನೋಡ್ಕೊಂಡು ಬಂದು ಫಿನಿಷ್ ಮಾಡಿ. ಇಲ್ಲ ನೀವು ಆಲ್ರೆಡಿ ಲೆಸನ್ಸ್ನ ಕಲಿತಾ ಇದ್ದು ಆ ಲೆಸನ್ ನಂಬರ್ 13, 12 ಆ ಲೆವೆಲಲ್ಲಿದ್ದರೆ ಕೂಡ ನೀವು ಅಲ್ಲಿಂದನೇ ಕಂಟಿನ್ಯೂ ಮಾಡಿಕೊಂಡು ಕಲಿಬೋದು. ಸೊ ನೀವೆಲ್ಲರೂ ಕೂಡ ಸಿನ್ಸಿಯರಾಗಿ, ಡೆಡಿಕೇಟೆಡಾಗಿ ಡೈಲಿ ಟೈಮ್ ಕೊಡ್ತಾ ನೀವು ಪ್ರಾಕ್ಟೀಸ್ ಮಾಡಬೇಕಂತ ಹೇಳ್ತಾ, ಸೊ ಇವತ್ತಿನ ವೀಡಿಯೋ ನಾವು ಪ್ರಾರಂಭ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ಇವತ್ತಿನ ವೀಡಿಯೋದಲ್ಲಿ ನನ್ನ ಒನ್ ಆಫ್ the subscriber ಕೇಳಿರೋ ಒಂದು, ಅವರು ರಿಕ್ವೆಸ್ಟ್ ಮಾಡಿದ್ರು. ಅಂದರೆ ಇನ್ನು ಕೆಲವರು ಕೂಡ ಕೇಳಿದ್ರು. ಅದು ಏನಂದರೆ, ಪ್ರೀಚಿಂಗ್ ನಡೀತಾ ಇರುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಯಾವ ಥರ ಪ್ಲೇ ಮಾಡೋದು ಅನ್ನೋ ಒಂದು ಕ್ವೈರಿ. ಸೊ ಅದು ಇನ್ನೊಂದು ಥರ ನಾನು ಹೇಳ್ಬೇಕಂದ್ರೆ ಹೆಂಗೆ, ಸೊ ಇವಾಗ ಪ್ರೀಚಿಂಗ್ ಮಾಡುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕೇ ಅಂತಲ್ಲ, ಮೀಟಿಂಗು, ನಿಮ್ಮ ಸಂಡೇ ಸರ್ವಿಸ್ ಮೀಟಿಂಗು ಇಲ್ಲ ಬೇರೆ ಯಾವುದೇ ಮೀಟಿಂಗ್ ಆಗಲಿ, meeting, church meeting, prayer meeting start ಆದಾಗಲಿಂದ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೀವೊಂದು ಪಿಯಾನಿಸ್ಟಾಗಿ ನೀವು ಯಾವ ಥರ ಮೀಟಿಂಗ್ನ ಮ್ಯೂಸಿಕ್ ಮೂಲಕ ಆ್ಯಕ್ಟಿವ್ ಆಗಿ, ಲೈವ್ ಆಗಿ ಇಟ್ಕೊಳ್ಳೋದು, ಯಾವ ಥರ ಮ್ಯೂಸಿಕ್ ಪ್ಲೇ ಮಾಡಬೇಕು ಅನ್ನೋದು ಕೇಳಿದ್ರು. ಆ ಒಂದು ವಿಚಾರವಾಗಿ ಇವತ್ತಿನ video, how to play background music while preaching. Preaching ಹೋಗುವಾಗ, ಇಲ್ಲ ಎಂಡಿಂಗ್ ಮೆಸೇಜಲ್ಲಿ, ಇಲ್ಲ ಪ್ರೇಯರ್ ಮಾಡುವಾಗ ಯಾವ ಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡೋದು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತುಂಬ ವಿವರಣೆಯಿಂದ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಾಗಿ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಫುಲ್ಲಾಗಿ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಸೊ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಈಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಪ್ಲೇ ಮಾಡಬೇಕು ಅಂತ ಬಂದಾಗ ನೋಡಿ, ಮೀಟಿಂಗಲ್ಲಿ, ಪ್ರೇಯರ್ ಮೀಟಿಂಗಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಲ್ಲ ಅಂದರೆ ಅವ್ರು ಮಾತಾಡ್ತಾ ಇರುವಾಗ ಅವರು ಇದೆಲ್ಲ ಪ್ಲೇನ್ ಆಗಿರುತ್ತೆ. ಆದರೆ ಮ್ಯೂಸಿಕ್ ಪ್ಲೇ ಮಾಡುವಾಗ ಅದರ ಆ ಒಂದು ಕೇಳುವವರಿಗೆ ಏನಾಗುತ್ತೆ ಅಂದರೆ ಆ ಸಂದೇಶ ತುಂಬ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ನೊಂದೇನೆಂದರೆ ಅದು ಒಂಥರ ಬೋರಿಂಗ್ ಆಗ್ದಲೇ, ಓಕೆ, ಅವ್ರು ಏನೋ ಹೇಳ್ತಾ ಇದ್ದಾರೆ, ನಾವು ಸುಮ್ಮನೆ ಕೂತ್ಕೊಳ್ಬೇಕು, ಅದೇ ಕೆಲವರು ಕೇಳಿಸ್ಕೊಳ್ತಾರೆ, ಕೆಲವರು ಕೇಳಿಸ್ಕೊಳ್ಳೋ. ಸೊ ಮ್ಯೂಸಿಕ್ ಪ್ಲೇ ಮಾಡುವಾಗ ಏನಂದರೆ ಎಲ್ಲರೂ ಅಲರ್ಟ್ ಆಗ್ತಾರೆ. ಓಕೆ, ಏನೋ ಒಂದು ವಿಚಾರ ಹೇಳ್ತಾ ಇದ್ದಾರೆ, ಅದು ಅವ್ರಿಗೆ ಕೇಳೋರಿಗೆ, ಆಡಿಯನ್ಸ್ಗೆ ಹೋಗಿ ತಲುಪುತ್ತೆ. ಸೊ ಅದಕ್ಕಾಗಿ ಮ್ಯೂಸಿಕ್ ಅನ್ನೋದು ತುಂಬ ಇಂಪಾರ್ಟೆಂಟು ಒಂದು ರೋಲ್ ಪ್ಲೇ ಮಾಡ್ತದೆ ಪ್ರೇಯರ್ ಮೀಟಿಂಗಲ್ಲಿ. ಸೊ ಅದಕ್ಕಾಗಿ ನೀವೆಲ್ಲರೂ ಕೂಡ ಒಂದು ವೇಳೆ ಇವಾಗ ನನ್ನ ಚಾನಲ್ ನೋಡಿ ನೀವು ಕೀಬೋರ್ಡ್ ಕಲ್ತಿರೋರು, ಕಾರ್ಡ್ಸ್ ಮಾತ್ರ ಗೊತ್ತು, ನಾವು ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಪ್ಲೇ ಮಾಡೋಕ್ಕೆಲ್ಲ ನಮ್ಗೆ ಆಗೋದಿಲ್ಲ ಅನ್ನೋರಿಗೂ ಕೂಡ ಇದು ಈಸಿಯಾಗಿ ಅರ್ಥ ಆಗೋ ಥರ ನಾನು ಸಿಂಪಲ್ಲಾಗಿ ನಿಮ್ಗೆ ಹೇಳಿದ್ದೀನಿ ನೋಡಿ. ಇನ್ನೊಂದು ವಿಚಾರ ಏನಂದರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಅಂತ ಬಂದ ತಕ್ಷಣ ಯಾವ ಥರ ಪ್ಲೇ ಮಾಡೋದಂದರೆ ಇದೇ ಥರ ಪ್ಲೇ ಮಾಡಬೇಕು, ಹಿಂಗೆ ಪ್ಲೇ ಮಾಡಬೇಕಂತ ಯಾವುದೋ ಫಿಕ್ಸ್ಡ್ ಪ್ಯಾಟ್ರನ್ಸ್ ಆಗಲಿ ರೂಲ್ಸ್ ಆಗಲಿ ಇಲ್ಲ. ಒಬ್ಬೊಬ್ಬ ಮ್ಯೂಸಿಷಿಯನ್ನು ಅವರವರ ಜ್ಞಾನಕ್ಕೆ ತಕ್ಕಂಗೆ ಅವರವರ ಟೇಸ್ಟಿಗೆ ತಕ್ಕಂಗೆ ಪ್ಲೇ ಮಾಡ್ತಾರೆ. ಆದರೆ ಒಂದು ವಿಚಾರ ಏನಂದರೆ, ಪ್ಲೇ ಮಾಡುವಾಗ ಅದು ಕರ್ಕಶವಾಗಿರಬಾರ್ದು. ಇನ್ನೊಂದು ಮೆಸೇಜನ್ನ ಇಲ್ಲ ಮಾತಾಡೋರ ಮಾತನ್ನು ಮ್ಯೂಸಿಕ್ ಡಾಮಿನೇಟ್ ಮಾಡೋರ ಥರ ಇರಬಾರ್ದು. ಅದು ಲೈಟಾಗಿ ಪ್ರೇಯರ್ ಮಾಡ್ತಾಯಿದ್ರು ಕೂಡ ಇಲ್ಲ ಮೆಸೇಜ್ ಹೇಳ್ತಾಯಿದ್ರು ಕೂಡ ಅದು ಇಂಪಾಗಿ ಅದ್ರ ಜೊತೆಗೆ ಬ್ಲೆಂಡಾಗಿ ಮಿಕ್ಸ್ ಆಗಿ ಹೋಗೋ ಥರ ಈ ಥರ ಇರಬೇಕು. ಸೊ ಅದಕ್ಕಾಗಿ ಯಾವ ಲೆವೆಲ್ಲಾದರೂ ಅವರು ಕೂಡ ಕಾರ್ಡ್ಸ್ ಗೊತ್ತಿದ್ದರೆ ಸಾಕು, ನಿಮಗೆ ಬೇಸಿಕ್ ಕಾರ್ಡ್ಸು ಸ್ಕೇಲ್ಸು ಗೊತ್ತಿದ್ದರೆ ಸಾಕು. ಇವಾಗ ನಾನು ಹೇಳ್ಕೊಡೋ ಪ್ಯಾಟ್ರನ್ನ ನೀವು ಪ್ಲೇ ಮಾಡ್ಬೋದು. ಸೊ ಯಾವ ಥರ ಪ್ಲೇ ಮಾಡೋದು ಅನ್ನೋದು ನಾವು ಒನ್ ಬೈ ಒಂದು ನೋಡೋಣ. ಫಸ್ಟು ಹ್ಯಾಪಿ ಮ್ಯೂಸಿಕ್. ಏನು ಬ್ರದರ್ ಇದು happy music, happy music sad music ಇರುತ್ತಾ ಅಂದರೆ, ಅಬ್ವಿಯಸ್ಲಿ ಒಂದೊಂದು ಭಾವನೆಗೆ ತಕ್ಕಂತೆ ಮ್ಯೂಸಿಕ್ನ ನಾವು ಸೃಷ್ಟಿ ಮಾಡ್ಬೋದು. Okay, so first happy music ಇದು ಯಾವಾಗ ಅಂದರೆ, ಈಗ ನಿಮ್ಮ ಪ್ರೇಯರ್ ಮೀಟಿಂಗ್ ಸ್ಟಾರ್ಟ್ ಆಗಿದೆ, ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದಿರಿ, ಮೀಟಿಂಗ್ ಸ್ಟಾರ್ಟ್ ಆಗಿದೆ, ಎಲ್ಲರೂ ಬಂದು ಕೂತ್ಕೊಂಡಿದ್ದಾರೆ. ಸೊ ಈಗ ಮೀಟಿಂಗ್ ಸ್ಟಾರ್ಟ್ ಮಾಡುವಾಗ ಅವ್ರು ಹೇಳುವಾಗ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಪ್ಲೇ ಮಾಡುವಂಥದ್ದು. ಸೊ ಇದಕ್ಕೆ ನಾನು ಆಯ್ಕೆ ಮಾಡ್ಕೊಂಡಿರೋ ಕಾರ್ಡ್ಸು ಸಿಂಪಲ್ ಮೇಜರ್ ಕಾರ್ಡ್ಸ್. ಒಂದು C major, F major, D minor, G seventh, ಈ ನಾಲ್ಕು ಕಾರ್ಡ್ಗಳು ಮತ್ತು ಸಿ ಮೇಜರ್ ಸ್ಕೇಲ್. ನಿಮ್ಮೆಲ್ಲರಿಗೂ ಗೊತ್ತಲ್ವ ಸಿ ಮೇಜರ್ ಸ್ಕೇಲ್? ಇದು ಸಿ ಮೇಜರ್ ಸ್ಕೇಲ್. ಸೊ ನಿಮಗೆ ಸಿ ಮೇಜರ್ ಕಾರ್ಡ್ಸ್ ಗೊತ್ತು. ಒಂದು ವೇಳೆ ಕಾರ್ಡ್ಸ್ ಗೊತ್ತಿಲ್ಲ ಅಂದರೆ, ನೀವು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತೀವಿ, ನಿಮ್ಗೆ ಕಾರ್ಡ್ಸ್ ಗೊತ್ತಿಲ್ಲ ಅಂತಂದರೆ ನನ್ನ ಚಾನಲಲ್ಲಿ ಕಾರ್ಡ್ lessons ಇದೆ, ಮೇಜರ್ ಕಾರ್ಡ್, ಮೈನರ್ ಕಾರ್ಡ್ ಎಲ್ಲ lessons ಇದೆ, ಅದನ್ನು ನೀವು ನೋಡಿ ಕಲಿಬೋದು. ಒಂದು ವೇಳೆ ಆಲ್ರೆಡಿ ಕಲ್ತಿರೋರು ಕೂಡ ಫಾರ್ your reference ಇನ್ನೊಂದು ಸರಿ ಕೂಡ ನೀವು ನೋಡ್ಬೋದು. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದ್ದರೆ so no problem, will practice. ಇವಾಗ ನಾವು ಹೋಗೋಣ ಇದು ಯಾವ ಥರ ಪ್ಲೇ ಮಾಡೋದು ಅಂತ. ಸೊ ಫಸ್ಟು ಇದನ್ನು ಪ್ಲೇ ಮಾಡೋದಕ್ಕೆ ಮುಂಚೆ ನಿಮ್ಮ ಕೀಬೋರ್ಡಲ್ಲಿ ಕೆಲವು ಸೆಟ್ಟಿಂಗ್ಸ್ನ ನೀವು ಚೇಂಜ್ ಮಾಡ್ಕೋಬೇಕು. ಒಂದು ಸೆಟ್ಟಿಂಗ್ ನಂಬರ್ ಒಂದು ಏನಂದರೆ, ಕೀಬೋರ್ಡಲ್ಲಿ ಸಸ್ಟೈನ್ ಅನ್ನೋದನ್ನು ನೀವು ಆನ್ ಮಾಡ್ಕೋಬೇಕು. ಸಸ್ಟೈನ್ ಅಂದರೆ ಏನು ಬ್ರದರ್ ಅಂತಂದರೆ, ಆಲ್ರೆಡಿ ನಾನು ನನ್ನ ಚಾನಲ್ನಲ್ಲಿ ಒಂದು ವೀಡಿಯೋನಲ್ಲಿ ವಿವರಣೆ ಕೊಟ್ಟಿದ್ದೀನಿ ಸಸ್ಟೈನ್ ಅಂದರೆ ಏನು, ಸಸ್ಟೈನ್ ಯಾವ ಥರ ಪ್ಲೇ ಮಾಡೋದು, ಸಸ್ಟೈನ್ಗೆ ಉಪಯೋಗ ಏನಂತ. ಸೊ ಸಸ್ಟೈನ್ ಅಂದರೆ ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ಇವಾಗ ಒಂದು ಕೀನ ಪ್ರೆಸ್ ಮಾಡುವಾಗ ಅದು ಎಕೋ ಬರ್ತದೆ. ಆ ಎಕೋ ಬರೋದನ್ನು ನಾವು ಸಸ್ಟೈನ್ ಅಂತ ಕರಿತೀವಿ. ಸೊ ಸಸ್ಟೈನ್ ಆನ್ ಆದರೆ, ಅದು ಸಸ್ಟೈನ್ ಆನ್ ಆದರೆ ನಿಮಗೆ ಆ ಎಕೋ ಕೇಳಿಸುತ್ತೆ. ಒಂದು ವೇಳೆ ಸಸ್ಟೈನ್ ಆಫ್ ಆದರೆ ಎಕೋ ಕೇಳಿಸಲ್ಲ, ಒಂದು ಸರಿ ಕೀ ಪ್ರೆಸ್ ಮಾಡಿದ್ರೆ ಹಂಗೆ ಇರುತ್ತೆ. ಸೊ ನೀವು ಫಸ್ಟು ಸಸ್ಟೈನ್ ಆನ್ ಮಾಡ್ಕೋಬೇಕು. ಸಸ್ಟೈನ್ನ ಯಾವ ಥರ ಆನ್ ಮಾಡ್ಕೊಳ್ಳೋದು ಕೀಬೋರ್ಡಲ್ಲಿ ಅಂತಂದರೆ, ನೋಡಿ ಯಮಹ ಕೀಬೋರ್ಡಲ್ಲಿ ಎಸ್ಪೆಷಲಿ i4, i500, 400ಕ್ಕಿಂತ ಕೆಳಗಡೆ ಇರೋ ಮಾಡಲ್ಸು, ಅಂದರೆ E300, E200, 400 ಈ ಥರ, ಸಾರಿ 400 ಅಲ್ಲ, ಈ ಸೀರೀಸು E350, 373 ಇವೆಲ್ಲ ಕೂಡ ಸಸ್ಟೈನು ನಿಮ್ಮ ಫಂಕ್ಷನಲ್ಲಿ ಇರ್ತದೆ. ಆದರೆ i500, i400ಅಲ್ಲಿ ಇಲ್ಲಿ ಕಂಟ್ರೋಲ್, ಮ್ಯೂಸಿಕ್ ಕಂಟ್ರೋಲ್ ನಾಬ್ ಅಂತ ಒಂದಿರ್ತದೆ, ಲೈವ್ ಕಂಟ್ರೋಲ್ ಅಂತ. ಅದರಲ್ಲಿ ರಿಲೀಸ್ ಅನ್ನೋ ಒಂದು ಆಪ್ಷನ್ ಇರ್ತದೆ. ಆ ರಿಲೀಸನ್ನು ಪ್ರೆಸ್ ಮಾಡಿ ಇಲ್ಲಿ ನಾಬ್ಸ್ ಇರುತ್ತೆ ತಿರುಗಿಸೋದು, ಅದನ್ನು ತಿರುಗಿಸಿದ್ರೆ ಸಸ್ಟೈನ್ ಆನ್ ಆಗುತ್ತೆ. ಓಕೆ, ಸೊ ಈಗ ಈ ಕೀಬೋರ್ಡಲ್ಲಿ ನಿಮಗೆ ಸಸ್ಟೈನ್ ಯಾವ ಥರ, ಒಂದು ವೇಳೆ ನಿಮ್ಮದು ಕ್ಯಾಶಿಯೋ ಕೀಬೋರ್ಡ್ ಆದರೆ ಕ್ಯಾಶಿಯೋ ಕೀಬೋರ್ಡಲ್ಲಿ ಕೂಡ ಅದು ಸೌಂಡ್ ಸೆಟ್ಟಿಂಗ್ ರಿವರ್ಬ್ ಅಂತ ಅಲ್ಲಿ ಆಪ್ಷನಲ್ಲಿ ಇರ್ತದೆ, ನೋಡಿ ಚೆಕ್ ಮಾಡಿ. ಸೊ ನಾನು ಇದರಲ್ಲಿ ನಿಮ್ಗೆ ತೋರಿಸ್ತೀನಿ. ಇದು ಫಂಕ್ಷನ್ನು ನೋಡಿ, ಸ್ಟೈಲ್ ವಾಲ್ಯೂಮ್ ಅಂತ ತೋರಿಸ್ತಾ ಇದೆ. ಸೊ ಈ ಥರ ಫಂಕ್ಷನ್ನ ಕ್ಲಿಕ್ ಮಾಡ್ತಾಯಿದ್ರೆ ನಿಮಗೆ ಅಲ್ಲಿ ಸಸ್ಟೈನ್ ಅಂತ ಬರುತ್ತೆ ಆಪ್ಷನ್, ಅದನ್ನು ನೀವು ಆನ್ ಮಾಡ್ಕೋಬೇಕು ಫಸ್ಟು. ಸೊ ಎಸ್ ನೋಡಿ, ಸಸ್ಟೈನ್ ಇಲ್ಲಿದೆ. ಸಸ್ಟೈನು ಆಫ್ ಮಾಡಿದ್ರೆ ನೋಡಿದ್ರೆ ಈ ಮ್ಯೂಸಿಕ್ ಇದರಲ್ಲಿ ಎಕೋ ಬರ್ತಾ ಇಲ್ಲ. ಆದರೆ ಇದನ್ನು ಆನ್ ಮಾಡಿದ್ರೆ ನೋಡಿ, ನೋಡಿದ್ರೆ ಅದು ಎಕೋ ಬರ್ತಾ ಇದೆ. ಸೊ ಅದಕ್ಕಾಗಿ ಸಸ್ಟೈನ್ ಒಂದು ಸಸ್ಟೈನ್ ಆನ್ ಮಾಡ್ಕೋಬೇಕು. ಎರಡನೇದು ಇಲ್ಲಿ ಡ್ಯುಯಲ್ ಅಂತ ಒಂದು ಬಟನ್ ಇರ್ತದೆ, ಡ್ಯುಯಲ್ ಅಂತ ಇಲ್ಲಿ ನಾನು ನಿಮಗೆ ಕಾಣಿಸಲ್ಲ, ಈಗ ನನಗೆ ಕ್ಯಾಮ್ರಾ ಸೆಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಅದು ನಿಮಗೆ ನನ್ನ ಆ್ಯಂಗಲಲ್ಲಿ ಇದು ಈ ಬಟನ್ ಕಾಣಲ್ಲ ಡ್ಯುಯಲ್ ಅಂತ. ಆದರೆ ನಾನು ನಿಮಗೆ ಈ ವಿಡಿಯೋ ಸ್ಕ್ರೀನಲ್ಲಿ ಪ್ಲೇ ಆಗ್ತಾಯಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಸ್ಕ್ರಾಲ್ ಆಗ್ತಾಯಿದೆ. ಇಲ್ಲಿ ಡ್ಯುಯಲ್ ಅನ್ನೋ ಒಂದು ಬಟನ್ ಇದೆ. ಆ ಡ್ಯುಯಲ್ ಬಟನ್ನ ಆನ್ ಮಾಡಿದ್ರೆ ಸ್ಕ್ರೀನಲ್ಲಿ ಡ್ಯುಯಲ್ ಆನ್ ಅಂತ ತೋರಿಸುತ್ತೆ. ಸೊ ಡ್ಯುಯಲ್ ಅಂತ ಅಂದರೆ ಈ ಕೀಬೋರ್ಡ್ ಈ ಸೌಂಡ್ ಜೊತೆಗೆ, ನಾರ್ಮಲ್ ಕೀಬೋರ್ಡ್ ಸೌಂಡ್ ಜೊತೆಗೆ ಬ್ಯಾಕ್ಗ್ರೌಂಡು ಇನ್ನೊಂದು ವಾಯ್ಸನ್ನು ಸೇರಿಸಿದ್ರೆ ಡ್ಯುಯಲ್ ಅಂದರೆ ಎರಡು, ಡ್ಯುಯಲ್ ಅಂದರೆ ಎರಡು. ಸೊ ಈ ಡ್ಯುಯಲ್ಗೆ ಬೇಸಿಕಲಿ ಬೈ ಡಿಫಾಲ್ಟ್ ಏನಾಗುತ್ತೆ ಅಂದರೆ ಸ್ಟ್ರಿಂಗ್ ಸೆಟ್ ಆಗಿರ್ತದೆ. ನೋಡಿ, ಇವಾಗ ಡ್ಯುಯಲ್ ಆನ್ ಮಾಡಿದ್ರೆ ನಾರ್ಮಲ್ ಕೀಬೋರ್ಡು, ಈಗ ಡ್ಯುಯಲ್ ಆನ್ ಮಾಡಿದ್ರೆ ಕೀಬೋರ್ಡ್ ಜೊತೆಗೆ ಸ್ಟ್ರಿಂಗ್ಸು ಕೂಡ ಜಾಯ್ನ್ ಆಗಿ ನಿಮಗೆ ಇನ್ನೊಂದು ಎಕ್ಸ್ಟ್ರಾ ಎಫೆಕ್ಟ್ ಕೊಡ್ತದೆ. ಸೊ ಫಸ್ಟು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೀವು ಪ್ಲೇ ಮಾಡ್ಕೋಬೇಕಂದ್ರೆ ಫಸ್ಟು ಸಸ್ಟೈನ್ ಆನ್ ಮಾಡ್ಕೊಳ್ಳಿ. ಸಸ್ಟೈನ್ ಆನ್ ಮಾಡಿದ್ಮೇಲೆ ಡ್ಯುಯಲ್ ಅನ್ನೋ ಬಟನ್ ಆನ್ ಮಾಡಿ, ಆನ್ ಮಾಡಿಕೊಂಡು ಡ್ಯುಯಲ್ಗೆ ಸ್ಟ್ರಿಂಗ್ಸನ್ನ ಸೆಟ್ ಮಾಡಿ, ಅಂದರೆ ಸ್ಟ್ರಿಂಗ್ಸ್ ಸೆಟ್ ಆಗಿರ್ತದೆ, ಡ್ಯುಯಲ್ ಆನ್ ಮಾಡ್ಕೊಳ್ಳಿ. ಕ್ಯಾಶಿಯೋ ಕೀಬೋರ್ಡಲ್ಲಿ ಸಸ್ಟೈನ್ ಬಂದು ಸಸ್ಟೈನ್ ಅಂತ ಇರೋದಿಲ್ಲ, ಅದರಲ್ಲಿ ರಿವರ್ಬ್ ಅಂತ ಇರ್ತದೆ. ರಿವರ್ಬಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಬರ್ತವೆ. ಹಾಲು, ಲೈಕ್ ಸ್ಟೇಡಿಯಮ್ಮು, ಆಡಿಟೋರಿಯಮ್ಮು, ಪಾಪ್ ಅಂತ ಎಲ್ಲ ಬರ್ತದೆ. ಅದರಲ್ಲಿ ನೀವು ಯಾವ ಥರ ಎಕೋ ಯಾವ್ದ್ರ ಬರುತ್ತೋ ಅದನ್ನು ನೀವು ಸೆಟ್ ಮಾಡ್ಕೋಬೋದು. ಆದರೆ ಯಮಹಾದಲ್ಲಿ ಸಸ್ಟೈನ್ ಅಂತ ಇರ್ತದೆ. ಅದಕ್ಕೆ ನಾನು ಯಾವ ಕೀಬೋರ್ಡ್ ತೊಗೋಬೇಕು ಅನ್ನೋ ವಿಚಾರದಲ್ಲಿ ಯಮಹಾನ ಯಾಕೆ ಸಜೆಸ್ಟ್ ಮಾಡ್ತಿದ್ದೀನಿ ಅಂದರೆ, ಇದರಲ್ಲಿ ತುಂಬ ಆಪ್ಷನ್ಸ್ ಎಲ್ಲ ತುಂಬ ಸಿಂಪಲ್, ಯಾರಿಗಾದರೂ ಅರ್ಥ ಆಗೋ ಥರ ಇರ್ತದೆ. ಆದರೆ ಕ್ಯಾಶದಲ್ಲಿ ಎಲ್ಲ ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿರ್ತದೆ, ಅದಕ್ಕಾಗಿ ಅದು ಸೆಟ್ ಮಾಡೋದಕ್ಕೆ ಕಷ್ಟ.
ಸೊ ಫಂಕ್ಷನಲ್ಲಿ ಏನು ಮಾಡಬೇಕು? ಸಸ್ಟೈನ್ ಆನ್ ಮಾಡ್ಕೋಬೇಕು, ಡ್ಯೂಯಲ್ ಆನ್ ಮಾಡ್ಕೋಬೇಕು. ಈಗ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಪ್ಲೇ ಮಾಡೋಕ್ಕೆ ರೆಡಿ ಆಗಿದ್ದೀರಿ ಅಂತ ಅರ್ಥ. ಸೊ ಇವಾಗ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಯಾವ ಥರ ಅಂತ. ಸಿ ಫಸ್ಟು ಸಿ ಮೇಜರ್, ಆಮೇಲೆ ಇದು ಅದೇ ಥರ ಪ್ರೆಸ್ ಮಾಡಿಕೊಂಡು ನೀವು ಕೀಸ್ನ ಇಮಿಡಿಯೇಟಾಗಿ ರಿಲೀಸ್ ಮಾಡಬಾರ್ದು. So you have to press C, next F, D minor, G seventh, C, ಅಂದರೆ G major seventh, C. So ಇವಾಗ ಮೀಟಿಂಗ್ ಸ್ಟಾರ್ಟ್ ಆಗಿದೆ ಅಂದ್ಕೊಳ್ಳಿ. ಸೊ ಅವ್ರು ಹೇಳ್ತಾರೆ ಓಕೆ ಲೆಟಸ್ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ ಅಂತ ಹೇಳುವಾಗ ನೀವು ಸ್ಟಾರ್ಟ್ ಮಾಡಬೇಕಾಗ ಸಿ. ಇದು ಹ್ಯಾಪಿ ಅಂದರೆ ನಾರ್ಮಲ್, ಅವರು ಸಂತೋಷವಾಗಿ ಇಲ್ಲ ನಾರ್ಮಲಾಗಿ ಮಾತಾಡುವಾಗ ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಿಮಗೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಮಾತಾಡ್ತಾ ಇದ್ದೀನಿ ಆ್ಯಂಡ್ ಮ್ಯೂಸಿಕ್ಕು ಕೂಡ ಪ್ಲೇ ಮಾಡ್ತಾಯಿದ್ದೀನಿ, ನಿಮ್ಮ ಹತ್ರ ಮಾತಾಡ್ತಾನೆ. ಸೊ ಈಗ ಇದಕ್ಕೆ ನೀವು ಸಿ ಮೇಜರ್ ಸ್ಕೇಲ್ನ ಆ್ಯಡ್ ಮಾಡಿ. ಸೊ ಈ ಲೆಫ್ಟ್ ಹ್ಯಾಂಡಲ್ಲಿ ಸಿನ ಪ್ರೆಸ್ ಮಾಡ್ತಾನೆ, ರೂಟ್ ಆ್ಯಂಡ್ ರೂಟು ಪ್ರೆಸ್ ಮಾಡ್ತಾನೆ. ಸಿ ಮೇಜರ್ ಸ್ಕೇಲ್ ಗೊತ್ತಲ್ಲ ನಿಮಗೆ? ಆ ಥರ ನೀವು ಎಲ್ಲಿಂದ ಬೇಕಾದ್ರೂ ಜಾಯಿನ್ ಮಾಡ್ಬೋದು. ಸೊ ಇವಾಗ ನಾನು ಪ್ಲೇ ಮಾಡ್ತೀನಿ ನೋಡಿ. ಫಸ್ಟು ಈ ಆಕ್ಟೇವಲ್ಲಿ, ಮಿಡಿಲ್ ಆಕ್ಟೇವಲ್ಲಿ ನೀವು ಪ್ಲೇ ಮಾಡ್ತಾ ಮಾಡ್ತಾ ಆಮೇಲೆ ಈ ಪಕ್ಕದ ಆಕ್ಟೇವ್ಗೆ ಯಾವ ಥರ ಮೂವ್ ಆಗಬೇಕಂದ್ರೆ ಒಂದೇ ಸರಿ ಮೂವ್ ಆಗಬಾರ್ದು. ಮೇಜರ್ ಸ್ಕೇಲ್ನ ಪ್ಲೇ ಮಾಡ್ತಾ ನೋಡಿ, C major scale simple, C D E F G A B C, F, D minor, G, C, ಮತ್ತು ರಿವರ್ಸು. ಸೊ ಒಂದೊಂದು ಕಾರ್ಡು ಒಂದೊಂದು ಸರಿ ಇಲ್ಲ ಎರಡೆರಡು ಸರಿ ನಿಮ್ಮ ಇಚ್ಛೆಯಾಗಿ ಯಾವ ಥರನಾದರೂ ನೀವು ಪ್ಲೇ ಮಾಡ್ಬೋದು. ಇಮಿಡಿಯೇಟಾಗಿ ರಿಲೀಸ್ ಮಾಡಬೇಡಿ, ಇದೇ ಥರ ಇಟ್ಕೊಳ್ಳಿ. Next D minor, G7, C. G ಸೆವೆಂತೇ play ಮಾಡಬೇಕಂತೇನಿಲ್ಲ, even G major play ಮಾಡಿದ್ರು ನಡೆಯುತ್ತೆ. ಸೊ ಅವ್ರು ಹೇಳ್ತಾ ಇರುವಾಗ ನೀವು ಈ ಥರ ಸ್ಲೋ ಆಗಿ ಅವ್ರ ವಾಯ್ಸ್ಕಿನ್ನ ಕಡಿಮೆ ಇಟ್ಕೊಂಡು ನೀವು ನೋಡಿದ್ರ? ಇಷ್ಟೇ. ಈಗ ಇದನ್ನೇ ನೀವು ಫುಲ್ ಸ್ಟ್ರಿಂಗ್ಸಲ್ಲಿ ಕೂಡ ಪ್ಲೇ ಮಾಡಿದ್ರೆ ಅದೇ ಥರ ಬೇರೆ ಎಫೆಕ್ಟ್ ಬರುತ್ತೆ ನೋಡಿ. ಈಗ ಫುಲ್ ಸ್ಟ್ರಿಂಗ್ ವಾಯ್ಸನ್ನು ಸ್ಟ್ರಿಂಗ್ಸಿಗೆ ಸೆಟ್ ಮಾಡ್ಕೊಳ್ಳಿ. ಈ ಕೀಬೋರ್ಡಲ್ಲಿ 054 ಇದೆ ನನ್ನ ಕೀಬೋರ್ಡಲ್ಲಿ. ಸೊ ನಿಮ್ಮ ಕೀಬೋರ್ಡಲ್ಲಿ ವಾಯ್ಸ್ ಲಿಸ್ಟ್ ಕೊಟ್ಟಿರ್ತಾರೆ, ಇಲ್ಲಿ ಸಾಂಗು ಸ್ಟೈಲ್ ಅಂತ ಇದೆ. ಆ ಥರ ಲೆಫ್ಟ್ ಹ್ಯಾಂಡಲ್ಲಿ ನಿಮಗೆ ರೈಟ್ ಹ್ಯಾಂಡ್ ಸೈಡ್ಗೆ ವಾಯ್ಸ್ ಅಂತ ಇರ್ತದೆ. ವಾಯ್ಸಲ್ಲಿ ನೀವು ಸ್ಟ್ರಿಂಗ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟ್ರಿಂಗ್ಸ್ ಸೆಲೆಕ್ಟ್ ಮಾಡಿಕೊಂಡು ಸೇಮ್ ಸಸ್ಟೈನ್ ಆನ್ ಇಟ್ಕೊಳ್ಳಿ, ಡುಯಲ್ ಆಫ್ ಮಾಡ್ಕೊಳ್ಳಿ. ಡುಯಲ್ ವಾಯ್ಸ್ನ ಆಫ್ ಮಾಡಿಕೊಂಡು ಈಗ ನೋಡಿ. ಸೊ ಅವರು ಮೀಟಿಂಗ್ನ ಸ್ಟಾರ್ಟ್ ಮಾಡಿದಾಗಲೇ C, F, D minor, G ಮತ್ತು C major. So C, F, D minor, G7, C. ಹಾಗೆ ಸಿ ಮೇಜರ್ ಸ್ಕೇಲ್ನ ಪ್ಲೇ ಮಾಡಿ ನೆಕ್ಸ್ಟ್ ಆಕ್ಟೇವ್ಗೆ ಹೋಗಿ. F, G minor, C. So ಸ್ಲೈಟಾಗಿ ಈ ಸೌಂಡ್ ಬಂದು ನೀವು ತುಂಬ ಸ್ಲೋ ಆಗಿ ವಾಯ್ಸನ್ನ ಡಾಮಿನೇಟ್ ಮಾಡಬಾರ್ದು. ಮತ್ತು ರಿವರ್ಸು ಸಿ ಮೇಜರ್ ಸ್ಕೇಲ್ನ ರಿವರ್ಸ್ನ ಪ್ಲೇ ಮಾಡಿ ನೋಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. ಸೊ ಇದು ನಾರ್ಮಲ್ ಹ್ಯಾಪಿ ಮ್ಯೂಸಿಕ್. ಈಗ ನೆಕ್ಸ್ಟು ಸ್ವಲ್ಪ ಗಂಭೀರವಾಗಿ ಅಂದರೆ ನೋಡಿ, ಯಾವುದಾದ್ರೂ ಆಶ್ಚರ್ಯಕರವಾಗಿ ಏನಾದರೂ ಪ್ರೀಚರು ಅಂದರೆ ಪ್ರೀಚ್ ಮಾಡೋ ಪ್ರೀಚರ್ ಬಂದು ತುಂಬ ಆಶ್ಚರ್ಯಕರವಾಗಿ ಯಾವುದಾದ್ರೂ ತುಂಬ ಡೀಪು ಆಳವಾದ ಮೀನಿಂಗು, ಇಲ್ಲ ತುಂಬ ಸೆಂಟಿಮೆಂಟಲ್, ಇಲ್ಲ ಸ್ವಲ್ಪ ಅದೇ ಗಂಭೀರವಾದ ಸೌಂಡ್ ಬರಬೇಕಂದ್ರೆ ಈಗ ಮೈನರ್ಗೆ ಹೋಗಬೇಕು ನಾವು.